ನಮಸ್ಕಾರ, ನಾನು ನಿಮ್ಮ ಪ್ರೀತಿ Chethan Ram. AMCAD Chaitanya Patha Mysuru ಅರ್ಪಿಸುವ ಒಂದು ಈ Youtube ಸರಣಿ ನಿಮಗೆಲ್ಲರಿಗೂ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ಅನ್ನುವ ಕಾರ್ಯಕ್ರಮ. ಈ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿದಲ್ಲಿ ಈಗಾಗಲೇ ತಾವು ಜನವರಿ 1ಕ್ಕೆ ಏನನ್ನ ಮಾಡಿರಬೇಕಾಗಿತ್ತು, ಏನನ್ನ ಮಾಡಬಾರದು ನಾಳೆಯಿಂದ ಇದನ್ನ ತಿಳ್ಕೊಂಡ್ರಿ. ಈಗ ನಾನು ಏನನ್ನ ಮಾಡಬಾರದು ನಾಳೆಯಿಂದ ಅನ್ನೋದ್ರಲ್ಲಿ no relatives, no parents, no eating outside, no drinking outside, ಹೊರಗಡೆ ಏನು ತಿನ್ನಬಾರದು, ಕುಡಿಯಬಾರದು, ಯಾವ ಬಂಧುಗಳಿಲ್ಲ, ಫಂಕ್ಷನ್ ಇಲ್ಲ, ಟೂರ್ ಇಲ್ಲ, ಪಿಕ್ನಿಕ್ ಇಲ್ಲ, ಎಲ್ಲವೂ ನೋ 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 ಅಂದು ಭಾರತ್ ಬಂದ್, ಕರ್ನಾಟಕ ಬಂದ್, ನಿಮ್ಮೂರ್ ಬಂದ್ ಅಂತ ಘೋಷಿಸಿ ಆಗಿದೆ. ಹಾಗಾದ್ರೆ ನಿಮ್ಮ ಪ್ರಶ್ನೆ, ಸರ್ ನಾಳೆಯಿಂದ ನಾವೇನ್ ಮಾಡಬೇಕು? ಏನೂ ಇಲ್ಲ, ಮೂರೇ ಕೆಲಸ. ಒಂದು, ಶಾಲೆಗೆ ಹೋಗ್ಬೇಕು, ಶಾಲೆ ತಪ್ಪಿಸಬಾರ್ದು, ಪಾಠ ಮುಗೀತು ಬೇಡ ಅಂತ ಹೇಳಿ ಶಾಲೆ ತಪ್ಪಿಸಬಾರ್ದು. ಎರಡನೇದು, ನಿದ್ದೆ ಕ್ಲೀನಾಗಿ ಮಾಡಬೇಕು. ಆದರೆ ಇನ್ನುಳಿದ ಸಮಯದಲ್ಲಿ ನಿಮಗೆ ಇರೋದು ಒಂದೇ ಕೆಲಸ, ಎಲ್ಲ ನೋ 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 ಅಂದ್ಬಿಟ್ಟಿದ್ದೀನಿ, ಇನ್ನಿರೋದು ಒಂದೇ ಕೆಲಸ ಏನದು? ಹಾಗಾದ್ರೆ ಇದೆಲ್ಲವನ್ನ ಸೇರಿಸಿ ನಾಳೆಯಿಂದ ಜನವರಿ 1ರಿಂದ ಓದುವ ಬಗೆಯನ್ನು ನಿಮಗೆ ತಿಳಿಸ್ಕೊಡೋದೇ ಈ ವಿಡಿಯೋದ ಮುಖ್ಯವಾದಂತಹ ಒಂದು ಮಾರ್ಗ. ಹಾಗಾದ್ರೆ ಹೇಗೆ ಓದಬೇಕು ನೋಡಿ, ನನ್ನ ಕೈನ ನೋಡ್ತಾ ಇರಿ. ದೊಡ್ಡ ದೊಡ್ಡದಾಗಿ ಓದಿ, ಜಾಸ್ತಿ ಜಾಸ್ತಿ ಬರೆದು, ಜಾಸ್ತಿ ಜಾಸ್ತಿ ನೀವು ರೆಸ್ಟ್ ತಗೋಬೇಕು. ಜಾಸ್ತಿ ಓದಿ, ಜಾಸ್ತಿ ಬರೆದು, ಜಾಸ್ತಿ ರೆಸ್ಟು. ಆದರೆ ಇದು ಮೂರು, ಇದಕ್ಕಿಂತ ಇದು ಕಡಿಮೆ, ಇದಕ್ಕಿಂತ ಇದು ಕಡಿಮೆ. ನೀವು 30 ನಿಮಿಷ ಓದಿ, 20 ನಿಮಿಷ ಅಥವಾ 10-15 ನಿಮಿಷ ಬರೀರಿ, 2 ನಿಮಿಷ 5 ನಿಮಿಷ ರೆಸ್ಟ್ ತಗೊಳ್ಳಿ. ಸಬ್ಜೆಕ್ಟನ್ನು ಚೇಂಜ್ ಮಾಡಿ, core subject science, social, maths, ನಂತರದಲ್ಲಿ ಲ್ಯಾಂಗ್ವೇಜಸ್, ಸೋಷಿಯಲ್ ಮಾಡಿ. ಇದನ್ನು ಹೇಗೆ ಓದಬೇಕು ಅಂತಂದ್ರೆ 30 ನಿಮಿಷ ಅಂದ್ರೆ ಹೇಗೆ? 30 20 10, 20 5 5, 25 10 5. ಹೇಗೆ? ಉದಾಹರಣೆಗೆ ಸೋಷಿಯಲ್ ನೋಡೋಣ. ಸೆಕೆಂಡ್ ವರ್ಲ್ಡ್ ವಾರ್, ಎರಡನೇ ಮಹಾಯುದ್ಧದ ಕಾರಣಗಳನ್ನು ತಿಳಿಸಿ. ಅಷ್ಟು ಪೀಸು ನಿಮಗೆ ನೋಟ್ಸ್ ಕೊಟ್ಟಿದಾರಲ್ಲ, 1 ಮಾರ್ಕು, 2 ಮಾರ್ಕು, 3 ಮಾರ್ಕು, 4 ಮಾರ್ಕು, ಅದೇ ಒಂದೊಂದು ಪೀಸು. ಈ ರೀತಿ ಎಲ್ಲವನ್ನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಇಟ್ಕೊಂಡಿದ್ದೀರಿ. ಈಗಾಗಲೇ ನೋಟ್ಸಲ್ಲಿ ಇದೆ ಅದು, ನೀವೇನೀಗ ಹೊಸದಾಗಿ ಹುಡುಕ್ಬೇಕಾಗಿಲ್ಲ. ಆ ನೋಟ್ಸ್ನಲ್ಲಿ ನೀವು ಒಂದು ಪೀಸ್ ತಗೊಳ್ಳಿ, ಎರಡನೇ ಮಹಾಯುದ್ಧದ ಕಾರಣಗಳನ್ನು ತಿಳಿಸಿ. 30 ನಿಮಿಷ ಓದು, 10 ನಿಮಿಷ ನೋಡಿಕೊಂಡು ಅಥವಾ ನೋಡ್ಕೊಳ್ಳದೆ ಅಥವಾ ಎರಡುವೆ ಬರೀ, ಮತ್ತೆ 2 ನಿಮಿಷ 3 ನಿಮಿಷ ರೆಸ್ಟ್ ತಗೋ. ಸೋಷಿಯಲ್ ಮುಗಿತಾ ಸೀದಾ ಈಗ ನೀನು ಇಂಗ್ಲೀಷ್ಗೆ ಹೋಗು. ಇಂಗ್ಲೀಷ್ನಲ್ಲಿ ಶೇಕ್ಸ್ಪಿಯರ್ದು ಯಾವುದೋ ಸಾನೆಟ್ ಇದೆ, 20 ನಿಮಿಷ ಓದು, 5 ನಿಮಿಷ 10 ನಿಮಿಷ ಬರೀ, 2 ನಿಮಿಷ ರೆಸ್ಟ್ ತಗೋ. ಸೀದಾ ಈಗ ಮತ್ತೆ ಸೈನ್ಸಿಗೆ ಬಾ. ಗ್ರಾವಿಟೇಷನ್ ಸಣ್ಣದಾದ ಒಂದು ಪೀಸ್ ಇದೆ, ಒಂದು ವಿಚಾರ ಇದೆ, ಅದನ್ನು 30 ನಿಮಿಷ ಓದು, 10 ನಿಮಿಷ ಬರೀ, 2 ನಿಮಿಷ ರೆಸ್ಟ್ ತಗೋ. ಸೀದಾ ಕನ್ನಡಕ್ಕೆ ಬಾ. ನೀವು ಮುದ್ದಣನ ಮುದ್ದಣ ಮನೋರಮೆಯರ ಸಲ್ಲಾಪದ ಯಾವುದೋ ಒಂದು ವಿಷಯ ಇರ್ಬೋದು. 30 ನಿಮಿಷ ಓದು, 10 ನಿಮಿಷ ಬರೀ, 5 ನಿಮಿಷ. ಹೀಗೆ ಕೋರ್ ಸಬ್ಜೆಕ್ಟ್ಸು ಲ್ಯಾಂಗ್ವೇಜಸ್ಸನ್ನು ಒಂದಾದ್ಮೇಲೆ ಒಂದು ಆಲ್ಟರ್ನೇಟ್ ತರ್ತಾ ಚಿಕ್ಕ ಚಿಕ್ಕದಾಗಿ ಓದಿ, ಚಿಕ್ಕ ಚಿಕ್ಕದಾಗಿ ಬರೆದು, ಚಿಕ್ಕ ಚಿಕ್ಕದಾಗಿ ರೆಸ್ಟ್ ತಗೊಂಡು, ಓದಿದ ಮೇಲೆ ಬರೆದು, ಬರೆದಾದ್ಮೇಲೆ ರೆಸ್ಟ್ ತಗೊಂಡು, ಹೀಗೆ ನೀವು ಸಬ್ಜೆಕ್ಟ್ನ ಚೇಂಜ್ ಮಾಡಿ ಹೀಗೆ ಹೋಗ್ತಾ ಹೋದರೆ ಜನವರಿ 1ರಿಂದ ಹೀಗೆ ಓದುವುದರಿಂದ ಅನೇಕ ಲಾಭಗಳಿದೆ. ಹೆಚ್ಚು ಹೆಚ್ಚು ಓದಿ, ಹೆಚ್ಚು ಒಂದು 5-6 ಗಂಟೆನಲ್ಲಿ ಎಲ್ಲ ಸಬ್ಜೆಕ್ಟು ಕವರ್ ಆಗಿರುತ್ತೆ. ನಾರ್ಮಲಿ ಮಕ್ಕಳೇನು ಮಾಡ್ತಾರೆ, ಯಾವುದೋ ಒಂದು ಹಿಡ್ಕೋತಾರೆ, 2-3 ಗಂಟೆ ಸುಮ್ಮನೆ ಓದಲ್ಲ, ಏನಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇದೆ, ಬೋರು ಆಗ್ತಾ ಇದೆ, ಇಷ್ಟವೂ ಇಲ್ಲ. ಇದಾದರೆ ಇಷ್ಟನೂ ಜಾಗೃತವಾಗುತ್ತೆ, ನಿಮ್ಗೆ ಆಸಕ್ತಿನೂ ಬರುತ್ತೆ, ಜೊತೆಗೆ ಮಾರ್ಕ್ಸು ಬರುತ್ತೆ. ಓದಿದ್ರಿಂದ, ಬರೆದಿದ್ರಿಂದ, ರೆಸ್ಟ್ ತಗೊಂಡಿದ್ರಿಂದ ಬ್ರೈನು ರೀಆಕ್ಟಿವೇಟ್ ಆಗುತ್ತೆ. ಹೀಗೆ ಬರೆದು ಬರೆದು ಓದಿ ಓದಿ ಮಧ್ಯ ಮಧ್ಯ ರೆಸ್ಟು ತಗೊಂಡು ಸಬ್ಜೆಕ್ಟ್ ಚೇಂಜ್ ಮಾಡಿ ಜನವರಿ 1ರಿಂದ ಹೀಗೆ ಓದಬೇಕು. ಬನ್ನಿ ಹೀಗೆ ಓದೋಣ, ಹೆಚ್ಚು ಅಂಕ ಗಳಿಸೋಣ, ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ಈ ರೀತಿಯ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿಮಗೆ ಸಮ್ಮರ್ನಲ್ಲಿ, ಬೇಸಿಗೆಯಲ್ಲಿ 30 ವರ್ಷಗಳಿಂದ ನಾನು ಮಾಡ್ತಾ ಇರ್ತಕ್ಕಂತಹ 8, 15, 30, 36 ದಿನಗಳ 6ನೇ ತರಗತಿಯಿಂದ 12ನೇ ತರಗತಿಯ ಎಲ್ಲರಿಗೂ ಕೂಡ ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರಕ್ಕೆ ನೀವೆಲ್ಲ ಬನ್ನಿ. ಮೈಸೂರು ನಡೆಯುವಂತಹದ್ದು ರೆಸಿಡೆನ್ಷಿಯಲ್ ಕಾರ್ಯಕ್ರಮ. ಹೆಚ್ಚು ಅಂಕ ಗಳಿಸಲಿಕ್ಕೆ, ಹೆಚ್ಚು ಜಾಣರಾಗಲಿಕ್ಕೆ ಈ AMCAD ಚೈತನ್ಯ ಪಥದ ಬೇಸಿಗೆ ಶಿಬಿರಕ್ಕೆ ನೀವು ಬನ್ನಿ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ನಾಳಿದ್ದು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರುವೆ.